ಏನು ಇವತ್ತು ಹುಳಿಯಾರು ಪಟ್ಟಣ ಪಂಚಾಯಿತಿಯ ಸಾಮಾನ್ಯ ಸಭೆ ಕರೆದಿದ್ರು. ದಿನಾಂಕ 29-10-2025 ಅವತ್ತು. ಇವತ್ತು ನಮಗೆ ಏನು ಸಾಮಾನ್ಯ ಸಭೆ ಕರೆದಿದ್ರು ಇವರು. ಇವತ್ತು 6ನೇ ತಾರೀಕು, ಸಾರಿ, 6ನೇ ತಾರೀಕು ಇವತ್ತು ಸಾಮಾನ್ಯ ಸಭೆ ಕರೆದಿದ್ರು. ಇವರು ಏನು ಮಾಡಿದ್ದಾರೆ, ನಮ್ಮ ಅಧ್ಯಕ್ಷರು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಒಂದು ಲೆಟ್ರೇಟ್ ಕೊಟ್ಟರು. ಮುಖ್ಯಾಧಿಕಾರಿಗಳು ಇವತ್ತು ಬೆಳಿಗ್ಗೆ GPS ಫೋಟೋನು ತಗೊಂಡಿದ್ದೀನಿ, ತಮಗೆ ತೋರಿಸಿದ್ದೀನಿ ನಾನು GPS ಫೋಟೋನು. ಇವತ್ತು ಬೆಳಿಗ್ಗೆ 8 ಗಂಟೆಗೆ, 7 ಗಂಟೆ 45 ನಿಮಿಷಕ್ಕೆ ಇವತ್ತು ನಮ್ಮ ಮನೆ ಹತ್ರ ಕಳಿಸಿ, ಯಾರು ಒಬ್ಬರು ಸೈನ್ ಹಾಕಿಲ್ಲ. ಇವತ್ತು ಸಭೆಯನ್ನು ಮುಂದೂಡಲಾಗಿದೆ ಅಂತ ಹೇಳಿ ಇವತ್ತು ಅಧಿಕೃತವಾಗಿ ನಮಗೆ ಮೆಮೊವನ್ನು ಮನೆಗೆ ಕಳಿಸಿದ್ರು. ನಾವು ಇಲ್ಲ, ನಾವು ಸಭೆಗೆ ಹಾಜರಾಗ್ತೀವಿ ಅಂತ ಹೇಳಿ ಅದ್ರ ಮೇಲೆ ಬರೆದ್ಬಿಟ್ಟು ನಾವು ಕಳಿಸಿದ್ವಿ. ಯಾಕಂದ್ರೆ ಏಕಾಏಕಿ ಇದು ಮಾಡಿ ನಮ್ಮದು ಕೆಲವೊಂದು ಕೆಲಸಗಳು ಇರ್ತವೆ, ಅದನ್ನ ಹಿಡಿದು ಹುಳಿಯಾರಿನ ಜನತೆಗೆ ಒಂದು ವರ್ಷದಿಂದ ಸಭೆ ಆಗಿರಲಿಲ್ಲ. ಹುಳಿಯಾರಿನ ಜನತೆಗೆ ಮತ್ತು ಲೆಕ್ಕ ಏನಿದು ಜಮಾ ಖರ್ಚಿತ್ತು, ಇದನ್ನ ಹುಳಿಯಾರು ಜನತೆಗೆ ಇವತ್ತು ಏನು ತಿಳಿಸೋಣ ಅಂತ ಹೇಳಿ ನಾವು ಬಹಳ ಖುಷಿಯಿಂದ ಬಂದ್ವಿ. ಅದೇ ನಮ್ಮ ಅಧ್ಯಕ್ಷರು ಇಲ್ದಿದ್ದ ಕಾರಣ ಉಪಾಧ್ಯಕ್ಷರು ವಹಿಸ್ಕೊಂಬೋದಾಯಿತು, ಅವರು ಬಂದಿಲ್ಲ. ಕೆಲವೊಂದು ಸದಸ್ಯರುಗಳು ಕೂಡ ಬೇಕು ಅಂತಾನೆ ಗೈರಾಗಿದ್ದಾರೆ. ಕಾರಣ ಇಷ್ಟೇ. ಉದಾಹರಣೆ ನಂದೇ ವಾರ್ಡ್ ಆಗಿರೋದ್ರಿಂದ 4ರಿಂದ 15 ಮೋಟಾರ್ ರಿಪೇರಿ ಅಂತ 94,206 ರೂಪಾಯಿ ಹಾಕಿದ್ದಾರೆ, ದುಡ್ಡು ಮಾರ್ಕ್ ಹಾಕಿದ್ದೀನಿ. ಇನ್ನೊಂದು ಬಿಲ್ಲು ಮೋಟಾರ್ ರಿಪೇರಿ ಅಂತಾನೆ 95,000, ಒಂದೇ ತಿಂಗಳಲ್ಲಿ 95,608 ರೂಪಾಯಿ ಹಾಕೋರೆ. ಇನ್ನೊಂದು 4ರಿಂದ 15 ಅಂತ 77,000 ಚಿಲ್ಲರೆ ಹಾಕೋರೆ, ಎಲ್ಲ 4ರಿಂದ 15ನೇ ವಾರ್ಡು ಅಂತ ಹೇಳಿ. ಅದಾದ್ಮೇಲೆ ವಾರ್ಡ್ ನಂಬರ್ 4ರದೇ ಸಪ್ರೇಟು ಅಂತ ಹೇಳಿ 13,000 ಚಿಲ್ಲರೆ ಹಾಕೋರೆ. ಇದು ನಮಗೆ ಆಮೇಲೆ ಇನ್ನೂ ಕೆಲವೊಂದು 21,000 ಹಾಕ್ಯಾರೆ, 21 ಎಷ್ಟು, ಇನ್ನೊಂದು 13,700 ರೂಪಾಯಿ ಹಾಕಿದ್ದಾರೆ, ಇನ್ನೊಂದು 21,000 ಚಿಲ್ಲರೆ ಏನೋ ದುಡ್ಡು ಹಾಕಿದ್ದಾರೆ ಎಷ್ಟು. ಆಮೇಲೆ ಕೆಲವೊಂದು ಎಲ್ಲ ಮಿಕ್ಸ್ ಮಾಡಿ 11,000, 36,000, 32,000, ಅದಾದಮೇಲೆ 8,200 ಈ ಥರ ಬಿಲ್ ಆಗಿದೆ. ಇದು ನಮಗೆ ನನ್ನ ವಾರ್ಡಲ್ಲಿ ಯಾವುದು ಕೆಲಸಗಳು ಯಾವುದು ಆಗಿಲ್ಲ, ಸುಮ್ಮನೆ ಫೇಕ್ ಬಿಲ್ ಇದು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಘಟನಾತ್ರ ಮಂಜೂರಾತಿ ಮೇಲೆ ಅಂತ ಹೇಳಿ ಕೆಲವೊಂದು ಖಾತೆಗಳು ಎಲ್ಲ ಬಿಡುಗಡೆ ಮಾಡಿದ್ದಾರೆ ಇವರು. ಕೆಲವೊಂದರಲ್ಲಿ ಮುಖ್ಯಾಧಿಕಾರಿ ಆದೇಶ ಮಾಡಿರೋದು ಅಧ್ಯಕ್ಷ ಸೈನೇ ಇಲ್ಲ ಅದರಲ್ಲಿ, ಘಟನಾತ್ರ ಮಂಜೂರಾತಿ ಅಧ್ಯಕ್ಷ ಸೈನೇ ಇಲ್ಲ. ಆದರೂ ಕೂಡ ಇವರು ಘಟನಾತ್ರ ಮಂಜೂರಾತಿ ಎಂಥದ್ದು ತುರ್ತು ತುರ್ತು ಅಂತಂದ್ರೆ ಜನಗಳಿಗೆ ಮೂಲಭೂತ ಸೌಕರ್ಯ, ನೀರು, ವಿದ್ಯುತ್ತು, ಚರಂಡಿ ಇಂಥ ಮೂಲಭೂತ ಸೌಕರ್ಯಕ್ಕೆ ತುರ್ತು ಸಭೆ ಅಂತ ಮಾಡಬಹುದು. ಆದ್ರೆ ಇವ್ರು ಏನ್ ಮಾಡಿದಾರೆ ಅಂತಂದ್ರೆ ಘಟನಾತ್ರ ಮಂಜೂರಾತಿ, ಘಟನಾತ್ರ ಮಂಜೂರಾತಿ ಅಂತ ಹೇಳಿ ಕಮರ್ಷಿಯಲ್ ಇದು ಖಾತೆ ಮಾಡೋದಕ್ಕೆ, NOCಗಳು ಕೊಡೋದಕ್ಕೆ ಎಲ್ಲ ಉಪಯೋಗಿಸ್ಕೊಂಡು ದುರುಪಯೋಗ, ಅಧಿಕಾರವನ್ನು ದುರುಪಯೋಗ ಪಡ್ಕೊಂತಿದ್ದಾರೆ. ದಯವಿಟ್ಟು ಹುಳಿಯಾರು ಜನತೆ ಈ ಏನು ಟ್ಯಾಕ್ಸ್ ಕಟ್ತಿದ್ದಾರೆ, ಅವರ ಬೆವರಿನ ದುಡ್ಡು, ಕಷ್ಟಪಟ್ಟಿರೋ ದುಡ್ಡು, ಇಂಥ ಈ ಬಿಲ್ಲಿನ ಮೇಲೆ ಲೋಕಾಯುಕ್ತ ತನಿಖೆ ಆಗಬೇಕು ಅನ್ನೋದು ನಮ್ಮೊಂದು ಆಶಯ ಇದೆ. ಯಾಕೆ ಅಂತಂದ್ರೆ ಈ ಅಧಿಕಾರವನ್ನು ದುರುಪಯೋಗ ಪಡ್ಕೊಂತಿದ್ದಾರೆ.
ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲರ ಮೇಲೇನಾಗ್ಲಿ, ನಾನು ಅವರು ಇವರು ಅಂತ ಹೇಳ್ತಾ ಇಲ್ಲ. ನಾವು ಏನ್ ಸದಸ್ಯರು 16 ಜನ ಇದೆ, 16 ಜನದ ಮೇಲೇನೂ ಆಗ್ಲಿ, ಉಪ್ಪಿಂದ ನೀರು ಕುಡಿತಾನೆ. ನಾನು ಈ ಒಬ್ಬರಿಗೆ ಅಧ್ಯಕ್ಷರಿಗೆ ಆಗಲಿ, ಉಪಾಧ್ಯಕ್ಷರಿಗೆ, ಇಂಥ ಸದಸ್ಯನೇ ಆಗಲಿ ಅಂತ ನಾನು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ನಾನು 16 ಜನದ ಮೇಲೇನೂ ಲೋಕಾಯುಕ್ತ ತನಿಖೆ ಆಗಲಿ, ನಾನು ಅದಕ್ಕೆ ಸ್ವಾಗತಾರ್ಹ. ಉಪ್ಪಿಂದ ಯಾರ್ಯಾರು ಇರ್ಲಿ ನೀರು ಕುಡ್ದೇ ಕುಡಿತಾನೆ. ಅದನ್ನ ನಾನು ಯಾರ ಮೇಲೆ ದ್ವೇಷದಿಂದ ಹೇಳ್ತಾ ಇಲ್ಲ. ದಯವಿಟ್ಟು ಇದೊಂದು ಗಮನದಲ್ಲಿ ಇಟ್ಕೊಬೇಕು. ನಮ್ಮ ಅಧ್ಯಕ್ಷರು ಏನಿದೆ ನೋಡಿ, ಅಲ್ಲಿ ಮುಂದ್ಗಡೆ ಜನಗಳು ಕಷ್ಟದಲ್ಲಿ ಹಗಲು ರಾತ್ರಿ ಒಂದು ತಿಂಗಳಿಂದ ಇದ್ ಕುಂತಾರೆ, ಏನೋ ಧರಣಿ ಕುಂತಾರೆ. ಪಾಪ ರೈತ ಸಂಘದವರು ಧರಣಿ ಕುಂತಾರೆ, ಚಳಿ ಎಲ್ಲ ಮಳೆ ಅಂತಿಲ್ಲ ಕುಂತಾರೆ. ಮಳೆ ಈಗ ಇತ್ತೀಚೆಗೆ ಉಪವಾಸ ಸತ್ಯಾಗ್ರಹನ ಮಾಡ್ತೀನಿ ಅಂತ. ಅವ್ರ ಬಗ್ಗೆ ನಮ್ಮಲ್ಲಿ ನಮ್ಮ ಸದಸ್ಯರು ಎಲ್ಲ ಒಗ್ಗಟ್ಟಾಗ್ತಿಲ್ಲ. ಅವರಿಗೆ ಬೆಂಬಲನು ನಮ್ಮ ಕೈಲಿ ಆಗಿಲ್ದಿದ್ದು ಅವ್ರು ಮಾಡ್ತಿದಾರಲ್ಲ ಅನ್ನೋ ಒಂದು ಅಪ್ರಿಷಿಯೇಟ್ ಕೊಡಬೇಕೇ ವಿನಃ ನಾವು ಅವ್ರ ಬಗ್ಗೆ ಇದಿಲ್ಲ. ನಮ್ಮ ಯಾವುದೇ ಒಂದು ರಾಜಕೀಯದ ಇದಕ್ಕೆ ನಾವು ಅಂಥವ್ರು ಎಲ್ಲ ನಮ್ಮ ಹುಳಿಯಾರು ಜನಗಳಿಗೆ ನಾವು ಹಿಂಸೆ ಕೊಡ್ತಾ ಇದ್ದೀವಿ. ಜಮಾ ಖರ್ಚು ಒಂದು ವರ್ಷದಿಂದ ಜಮಾ ಖರ್ಚು ಕೊಟ್ಟಿಲ್ಲ. ಏನಾಗಿದೆ ಅಭಿವೃದ್ಧಿ ಕೆಲಸ ಏನಾಗಿದೆ, ಎಲ್ಲೆಲ್ಲಿ ಏನೇನು ಕೆಲಸ ಆಗಿದಾವೆ, ಸಭೆಗಳು ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸತಿ, ತಿಂಗಳಿಗೆ ಮೀರಿದಂಗೆ 30 ದಿವಸಕ್ಕೆ ಒಂದ್ಸತಿ ಸಭೆ ಕರಿಬೇಕು, ಆಕ್ಟಲ್ಲಿದೆ. ಆದರೂ ಕೂಡ ಎಲ್ಲಾನು ಗಾಳಿಯಲ್ಲಿ ತೂರಿ ಇವತ್ತು ಸಭೆ ನಡೆಸ್ತಿದ್ದಾರೆ. ನಡೀಲಿ, 16 ಜನ ಮೇಲೇನೂ ಲೋಕಾಯುಕ್ತ ತನಿಖೆ ಹಾಕಿ ಯಾರು ತಪ್ಪು ಮಾಡಿದಾರೋ ಅವ್ನು ನೀರು ಕುಡ್ದೇ ಕುಡಿತಾನೆ, ನಾವು ಅದ್ರ ಬಗ್ಗೆ ನೋ ಕಾಮೆಂಟ್. ಆದರೆ ದಯವಿಟ್ಟು ಮಾನ್ಯ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಸರ್ವ ಸದಸ್ಯರಲ್ಲಿ ವಿನಂತಿ ಮಾಡಿಸ್ಕೊಳೋದೇನಂದ್ರೆ, ನಾವು ಜನಗಳಿಗೋಸ್ಕರ, ಜನಗಳಿಂದ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೈಕಾಲು ಹಿಡಿದು ಭಿಕ್ಷೆ ಬೇಡಿ ಇವತ್ತು ನಾವು ಈ ಸ್ಥಾನದಲ್ಲಿ ಇದ್ದೀವಿ. ಅವ್ರು ಕೊಟ್ಟಿರುವಂಥ ಭಿಕ್ಷೆ, ಆ ಭಿಕ್ಷೆಗೆ ತಕ್ಕಂತೆ ನಾವು ಅವರ ಕೆಲಸ ಮಾಡಿ ಅವ್ರಿಗೆ ಒಳ್ಳೆ ಇದು ಕೊಡಬೇಕು ಅನ್ನೋದೊಂದು ಇದಿದೆ. ದಯವಿಟ್ಟು ಅಧ್ಯಕ್ಷರಲ್ಲಿ ಎಲ್ಲ ಮನವಿ ಮಾಡ್ಕೊತೀನಿ, ಆದಷ್ಟು ಬೇಗ ಈ ಏನಿದೆ ಇದು ಕೊಟ್ಟಿದ್ದೀರಾ, ಇದು ಸಭೆ ತಂದು ಇದನ್ನು ಬಗೆಹರಿಸಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಆಮೇಲೆ ನಮ್ಮ ಏನ್ ಹಿಂದಿನ ಚೀಫ್ ಆಫೀಸರ್ ನಾಗಭೂಷಣ್ ರವರು ಆಗಸ್ಟ್ನೇ ತಾರೀಕು 12ನೇ, ಆಗಸ್ಟ್ನೇ ತಿಂಗಳು 12ನೇ ತಾರೀಕು ತುಮಕೂರು ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ ರಿಲೀವ್ ಆಗಿದ್ದಾರೆ. ಅದಾದ ಮೇಲೆ 14ನೇ ತಾರೀಕು ಗಂಗಾವತಿಲಿ ಹೋಗಿ ಡ್ಯೂಟಿಯನ್ನ ಜಾಯ್ನ್ ಆಗಿದ್ದಾರೆ. 14ನೇ ತಾರೀಕು 5 ಗಂಟೆ 35 ನಿಮಿಷಕ್ಕೆ ನಮ್ಮ ಬಿಲ್ ಕಲೆಕ್ಟರ್ ಹತ್ರ ಇದ್ರ ನಮ್ಮ ಅಕೌಂಟೆಂಟ್ ಹತ್ರ ತೆಗೆಸ್ಕೊಬೋದು, ಚೆಕ್ ತೆಗ್ದಿದ್ದಾರೆ 5 ಗಂಟೆ 35 ನಿಮಿಷಕ್ಕೆ. ಆ ಚೆಕ್ ತೆಗೆದು 15ನೇ ತಾರೀಕು ಸೈನ್ ಹಾಕಿದ್ದಾರೆ. 14ನೇ ತಾರೀಕು 5 ಗಂಟೆ 35 ನಿಮಿಷಕ್ಕೆ ಚೆಕ್ ತೆಗ್ದಿದ್ದಾರೆ. ಅದು ನಮ್ಮ ಹತ್ರ ದಾಖಲೆಗಳು ಇದಾವೆ, ನಮ್ಮ ಜುಬೇರ್ ಬೈ ಹತ್ರ ಫೋಟೋನು ತಕೊಂಡಾರೆ, ದಾಖಲೆಗಳು ಇದಾವೆ.
ಚೆಕ್ ಪಾಸ್ ಆಗಿದೆ.
ಚೆಕ್ಕು ಪಾಸ್ ಆಗಿದೆ, 14ನೇ ತಾರೀಕು ತೆಗ್ದಿರೋದು. ಅದಾದ್ಮೇಲೆ 30ನೇ ತಾರೀಕು, ಆಗಸ್ಟ್ನೇ ತಿಂಗಳು 30ನೇ ತಾರೀಕು 12 ಗಂಟೆ 35 ನಿಮಿಷಕ್ಕೆ ಏನೋ ಇನ್ನೊಂದು ಚೆಕ್ ತೆಗ್ದವ್ರೆ.
30ನೇ ತಾರೀಕು. 12
ಅದು ಕೂಡ ಪಾಸ್ ಆಗಿದೆಯೋ ಇಲ್ಲೋ ಅದು ಗೊತ್ತಿಲ್ಲ.
ಪಾಸಾಗಿದೆ.
ಅದು ಪಾಸ್ ಆಗಿದೆ ಅಂತ ಹೇಳ್ತಾರೆ. ದಯವಿಟ್ಟು ಈ ತರ ಅಧಿಕಾರಿಗಳನ್ನು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಲೋಕಾಯುಕ್ತರಾಗ್ಲಿ ತನಿಖೆ ಮಾಡಬೇಕು. ಅದು ಡೇಟು ಟೈಮು ಸಮೇತ ಇಲ್ಲಿ ಬಂದಿದೆ. ಅದು ಇದೆ, ನಮ್ಮ ಸದಸ್ಯರು ಜುಬೇರ್ ಅವರ ಹತ್ರ ಇದೆ, ದಾಖಲೆಗಳು ಇದಾವೆ.
ಯಾವ ಬಿಲ್ಗೂ ಸಹ GPS photo ಇಲ್ಲ, ಯಾವ ಫೋಟೋ ಏನೂ ಇಲ್ಲ.
ಬೇಕಾದ್ರೆ ಪ್ರೊಸೀಡ್ ಮಾಡ್ರಿ ಅಂದ್ರೆ ಈಗಲೇ ನಾವು ಪ್ರೊಸೀಡ್ ಮಾಡೋಕ್ಕೆ ನಾವು ಸಿದ್ಧನಾಗಿದ್ದೀವಿ.
ಯಾವ ಯಾವ ಬಿಲ್ಲಿಗೂ ಫೋಟೋಸು, GPS photos ಏನೂ ಇಲ್ಲ.
ದಯವಿಟ್ಟು ಇಂಥ ಅಧಿಕಾರಿಗಳು ಆಮೇಲೆ ಬಿಲ್ಗಳಿದ್ದು GPS photo ಇಲ್ಲ, ಹೆಂಗ್ ಬೇಕಂಗೆ ಬಿಲ್ಗಳು ಮಾಡಿದ್ದಾರೆ.
ಒಂದು ಫೋಟೋನೂ ಇಲ್ಲ.
ಫೋಟೋಗಳು ಇಲ್ಲ, ತಾರತಮ್ಯ ಮಾಡಿದ್ದಾರೆ. ಅದಾದ್ಮೇಲೆ ನಮ್ಮ ಹುಳಿಯಾರು ಜನತೆಯ ದುಡ್ಡನ್ನ ಲೂಟಿ ಹೊಡ್ಕೊಂಡು ಹೋಗಿದ್ದಾರೆ ಅವರು.
ನಮ್ಮ ಕೌನ್ಸಿಲರ್ಗಳಿಗೆಲ್ಲ ಇದ್ರೂ ನಾವು ಸತ್ತಂಗೆ
ಬಿಲ್ಗಳು ಅವರ ಅಧಿಕಾರ ಟೈಮ್ ಮುಗಿದ್ರು ಕೂಡ ಸೈನ್ ಹಾಕಿ ಬಹಳ ಅವ್ರ ಅಧಿಕಾರ ದುರುಪಯೋಗ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಇದ್ರ ಮೇಲೆ ಕ್ರಮ ವಹಿಸಬೇಕು ಅಂತ ಹೇಳಿ ಕೇಳ್ಕೊಂಡು.
ಕೌನ್ಸಿಲರ್ಗಳಿಗೆ ಗಮನಕ್ಕೆ ತಗೊಂಡ್ ಬಂದಿಲ್ಲ.